ಬೇರೆ ಭಾಷೆ ಸಿನಿಮಾಗಳು ಮಾಡ್ತಾ ಬ್ಯುಸಿಯಾಗಿ ಕನ್ನಡದ ಈ ಚೆಲುವೆ ಕನ್ನಡದಲ್ಲಿ ಕಾಣಿಸ್ಕೊಳ್ಳೋಕೆ ಕಮ್ಮಿ ಆಗಿದೆ, ಅದ್ರ ಬಗ್ಗೆ ಕೇಳೋಣ. ಅಯ್ಯೋ, ನೋಡಿ, ಅವ್ರ ಕಣ್ಣು ನೋಡಿ ನನಗೆ ಭಯ ಆಗೋಯ್ತು.
ನಿಜವಾಗ್ಲೂ ಇದ್ರ ಬಗ್ಗೆ ನಾನು ಮಾತಾಡ್ಬೇಕು.
ಆ ಕರೆಕ್ಟ್. ಅಬ್ಬಾ, ಏನ್ ಪಂಚ್ ಕೊಟ್ರು, ಸೂಪರ್. ಖುಷಿ ಅವರೇ, ನಿಮ್ಮ ನೋಡೋದೇ ಒಂದು ಖುಷಿ. ಆ screen ಮೇಲೆ ನೀವು ತರುವಂತಹ ಕ್ಯೂಟ್ನೆಸ್, ಆ ಸ್ಮೈಲ್, ನಿಮ್ಮ ಆ ಸ್ಟೈಲ್ ಪ್ರತಿಯೊಂದು ಖುಷಿ ಆಗುತ್ತೆ.
Thank you, thank you.
Son of ಮುತ್ತಣ್ಣದಲ್ಲಿ ಖುಷಿಯ ಪಾತ್ರ ಯಾವ ರೀತಿ ಇದೆ, ದಯವಿಟ್ಟು ಹೇಳ್ಬೇಕು.
ಎಲ್ರಿಗೂ ನಮಸ್ಕಾರ. ಸಂಡೇ ಆದ್ರೂ ಎಲ್ರೂ ಬಂದು ಟೈಮ್ ಮಾಡ್ಕೊಂಡು ಬಂದು ಫ್ರಮ್ ಡೇ ಒನ್ ಇಂದನೂ ನೀವೆಲ್ಲರೂ ನಂಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ ನಮ್ಮ ಎಲ್ ನಮ್ಮ ಸನ್ ಆಫ್ muthanna cinema ತಂಡದಕ್ಕೆ. Thank you so much. ಅವ್ರು ಹೇಳಿದ್ರು ಅದೇ ಮಿಡ್ ನೈಟ್ ಅಲ್ಲಿ ಬಂದ್ರು, ಬೇರೆ ಸ್ಟೇಟ್ ಇಂದ ಬಂದು ಮಾಡಿದ್ರು ಅಂತ. ಸೊ ತುಂಬಾ ಖುಷಿ ಆಗುತ್ತೆ. ಆ, ಕನ್ನಡದಲ್ಲೂ ಅಂದ್ರೆ ರೀಸೆಂಟ್ ಆಗಿ ನನ್ ಒಂದು ಹಾನೆಸ್ಟ್ ಆಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ, ಇದು ನಂಗೆ ತುಂಬಾ ಆ, ಕೊರಿತಾ ಇತ್ತು ಈ ವಿಷಯ. ಆ, ಏನಂದ್ರೆ ಆ, ಅಯ್ಯನ ಮನೆ ಬಂತು, ಅಯ್ಯನ ಮನೆ ಚೆನ್ನಾಗಾಯ್ತು, ಆ, ತುಂಬ ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಲ್ಲೂ ಡಬ್ ಆಯ್ತು. ಆ, ನಂಗೆ ಒಬ್ರು ಜರ್ನಲಿಸ್ಟ್ ಫೋನ್ ಮಾಡಿದ್ರು, ಫೋನ್ ಮಾಡ್ಬಿಟ್ಟು ಹೇಳಿದ್ರು, ಓ ಅಯ್ಯನ ಮನೆ ಚೆನ್ನಾಗಾಯ್ತು, ಹಂಗಂದ್ರೆ ಏನು ಸುರಿತಾ ಇದ್ಯಾ ಇದು ಆಪರ್ಚುನಿಟೀಸ್ ಎಲ್ಲ ಅಂತ ಹೇಳೋದು. ನಂಗೆ ಬರ್ತಾ ಇದೆ, ಆ, ಬೇರೆ ಆಪರ್ಚುನಿಟೀಸ್ಗಳು ಬರ್ತಾ ಇದೆ, ಬಟ್ ಕನ್ನಡದಲ್ಲಿ ಬರ್ತಾ ಇಲ್ಲ, ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ಬರ್ತಾ ಇದೆ ಅಂತ. ಗೊತ್ತಿಲ್ಲ ಅದೇನಂತ, ನಾನು ಅದನ್ನ ನೋಡ್ಬೇಕು ಯಾಕೆ ಹಿಂಗ್ ಆಗ್ತಾ ಇದೆ ಅಂತ. ಆ, ಕನ್ನಡ ಬಿಟ್ಟು ಬೇರೆ ಲ್ಯಾಂಗ್ವೇಜಸ್ ಅಲ್ಲೆಲ್ಲ ಬರ್ತಾ ಇದೆ ಹೊರತು ಕನ್ನಡದಲ್ಲಿ ಒಂದು ಸ್ಕ್ರಿಪ್ಟ್ ಕೇಳಿಲ್ಲ ನಾನು. ಸೊ don't know ಏನದು ಅಂತ, ರೀಸನ್ನೇ ಗೊತ್ತಿಲ್ಲ. ನೋಡೋಣ ಮುಂದಕ್ಕೆ ಆ, ಏನಾದ್ರೂ ಒಳ್ಳೊಳ್ಳೆ ಸ್ಕ್ರಿಪ್ಟ್ಸ್ ಕನ್ನಡದಲ್ಲಿ ಸಿಕ್ಕಿದ್ರೆ ಇನ್ನೂ ಖುಷಿ ಆಗುತ್ತೆ. ಇಂಥ ಒಳ್ಳೊಳ್ಳೆ ಟೀಮ್ಗಳ ಜೊತೆ ನಾನು ವರ್ಕ್ ಮಾಡ್ಬೇಕು ಅಂತ ಸಿಕ್ಕಾಪಟ್ಟೆ ಖುಷಿ ಇದೆ. ಆ, ಹಾಗೆ ಹೇಳ್ದಂಗೆ ಸಾಂಗ್ಗಳ ಬಗ್ಗೆ, ಆ, ನಮ್ಮ ಸಿನಿಮಾದ ಸಾಂಗ್ಗಳ ಬಗ್ಗೆ ಹೇಳ್ಬೇಕಂದ್ರೆ ನಾಲ್ಕು ಸಾಂಗ್ ಇದೆ, ಸಕ್ಕತ್ತಾಗಿದೆ ನಾಲ್ ನಾಲ್ಕು ಸಾಂಗ್ಗಳು. ನೆಕ್ಸ್ಟ್ ಒಂದು ಡ್ಯೂಯೆಟ್ ಸಾಂಗ್ ಬರುತ್ತೆ, ಅದು ತುಂಬಾ ಚೆನ್ನಾಗಿದೆ. ಆ ಮಿಡ್ ನೈಟ್ ರಸ್ತೆಯಲ್ಲಿ ನಾವು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಇಂದ ರಿಹರ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏನೋ ಕಷ್ಟ ಪಡ್ಕೊಂಡು ಪ್ರಣಮ್, ಅದೇ ಮಾಸ್ತರ್ ಹೇಳ್ದಂಗೆ ಪ್ರಣಮ್ ಲೆವೆಲ್ಗೆ ಮ್ಯಾಚ್ ಮಾಡೋಕೆ ನಾನು ಟ್ರೈ ಮಾಡಿದ್ದೀನಿ. Because dance ಎಲ್ಲ ನನಗೆ, since I'm a classical dancer, I was a classical dancer, ಒಂದ್ ಸ್ವಲ್ಪ ಫ್ರೀ ಸ್ಟೈಲ್ ಎಲ್ಲ ಕ್ಲಾಸಿಕಲ್ ತರನೇ ಸ್ಟೈಲ್ ಬರುತ್ತೆ. ಸೊ ಅದನ್ನೆಲ್ಲ ಮಾಸ್ಟರ್ ನಮ್ಗೆ ಮತ್ತೆ ಮಾಸ್ಟರ್ ಸ್ಟೂಡೆಂಟ್ಸ್ ಎಲ್ಲರೂ, ಅಸಿಸ್ಟೆಂಟ್ಸ್ ಎಲ್ಲರೂ ನನ್ಗೆ ಸಿಕ್ಕಾಪಟ್ಟೆ ಮೋಲ್ಡ್ ಮಾಡಿದ್ರು. ಮತ್ತೆ ತುಂಬಾನೇ ಆ ಸ್ಟೈಲ್ ಆಗಿರ್ಬೋದು ಅದನ್ನೆಲ್ಲ ಚೆನ್ನಾಗಿ ಆ, ಹೇಳ್ಕೊಡ್ತಿದ್ರು.
ನಾನು ಅದನ್ನ ಕಲ್ತ್ಕೊಂಡು ಅದಕ್ಕೆ ಜಸ್ಟಿಸ್ ಕೊಟ್ಟಿದ್ದೀನಿ ಅನ್ನೋದು ಗೊತ್ತಿಲ್ಲ, ಮಾಸ್ತರ್ ಹೇಳ್ಬೇಕು ಅದನ್ನ, ಅಂಡ್ ನೀವುಗಳೆಲ್ಲರೂ ಹೇಳ್ಬೇಕು. ಯಾಕಂದ್ರೆ ವಿಡಿಯೋ ಸಾಂಗ್ ಇದು ಆಕ್ಚುಲಿ ಮಾಸ್ಟರ್ ಹೇಳ್ದಂಗೆ fifty percent of the song ಅಷ್ಟೇ. ಇನ್ನ ವಿಡಿಯೋಲಿ ಸಿಕ್ಕಾಪಟ್ಟೆ ಮೂವ್ಮೆಂಟ್ಸ್ ಆಗಿರ್ಬೋದು, ಬ್ಲಾಕ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಆ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಇನ್ನೇನು ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ನಮ್ಮ son of Muthanna cinema release ಆಗ್ತಾ ಇದೆ. ಆ, ಒಂದು ಒಳ್ಳೆ ಪ್ರಯತ್ನ ಇದು, ಒಂದು ಫೀಲ್ ಗುಡ್ ಫಿಲ್ಮ್. ಅಪ್ಪ ಮಗನ ಮಧ್ಯೆ ಬಾಂಧವ್ಯ ಆಗಿರ್ಬೋದು ಅಥವಾ ನನ್ನ ಆ, ಪ್ರಣಮ್ ಮಧ್ಯ ಲವ್ ಇದಾಗಿರ್ಬೋದು, ಇದೆಲ್ಲ ತುಂಬಾ ಅಚ್ಚುಕಟ್ಟಾಗೆ ತೋರಿಸಿದ್ದಾರೆ ಶ್ರೀಕಾಂತ್ ಸರ್. ಆದ್ಮೇಲೆ ಪುರಾತನ ಫಿಲ್ಮ್ಸ್ ಅವರು ಸಿಕ್ಕಾಪಟ್ಟೆ ಚೆನ್ನಾಗೆ ಆ, ಅಚ್ಚುಕಟ್ಟಾಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಅಂಡ್ ಎಲ್ಲರೂ ಏಡೀಸ್ ಇಂದ ಇರ್ಬೋದು, ನಮ್ಮ ಕೃಷ್ಣಣ್ಣ ಆಗಿರ್ಬೋದು, ಅಂಡ್ ಸಚಿನ್ ಸರ್, ಆಮೇಲೆ ನಮ್ಮ ಎಡಿಟರ್ ಸರ್ ಹರೀಶ್ ಸರ್ ಆಗಿರ್ಬೋದು, ಎಲ್ಲರೂ ಅವ್ರವ್ರ ಕೆಲಸನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. So really I am really grateful, ನನ್ಗಿಂತ ಒಂದು ಆಪರ್ಚುನಿಟಿ ಸಿಕ್ಕಿದೆ. Thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಖುಷಿ ಅವರೇ, ನಿಮ್ಮ ಹಿಂದಿನ ಸಿನಿಮಾಗಳೆಲ್ಲ ತುಂಬಾ ಕತೆ ಒಳಗಡೆ ಸ್ಟ್ರಗಲ್ ಮಾಡಿರುವಂಥ ಪಾತ್ರಗಳೇ.
ಹೌದು ಸರ್,
ಇಲ್ಲಿ ಫುಲ್ ಫ್ಲೆಡ್ಜ್ ಗ್ಲಾಮರ್ ಆಗಿ ಕಾಣಿಸ್ತಿದೆ.
ಒಂಥರ ಕಮ್ಮ ಅದೇ ಸರ್, ನಾನು ಅದಕ್ಕೆ ಒಂದು ಹಂಗೆ ಕ- ಹತ್ಕೊಂಡೇ ಕಾಣಿಸ್ತಾ ಇದೆ, ಹತ್ತು ಅಳ್ತಾನೆ ಇರ್ತೀನಿ ನಾನು ಅಂದ್ಬಿಟ್ಟು ಈಗ ನಕ್ಕೊಂಡು ಫುಲ್ಲು ಬಂದಿದ್ದೀನಿ. ಅಂಡ್ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ ಇದ್ರಲ್ಲೂ, ಅಂದ್ರೆ ಆ ಸಾಂಗ್ ಆಗಿರ್ಬೋದು ಅಥವಾ ಆ ಡೈಲಾಗ್ಸ್ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ನೋಡಿ ಸರ್, ಬಂದು ಬೇರೆ ತರದ್ದೇ ಕಾಣಿಸ್ಕೊತೆ.
ನಿಮಗೆ ಹೇಗೆ ಫೀಲ್ ಮಾಡಿದೆ ಆಕ್ಟ್ ಮಾಡ್ಬೇಕಾದ್ರೆ, ಹೇಗೆ ಅನಿಸ್ತು ಪಾತ್ರ?
ಇಲ್ಲ, ನಂಗೆ ಹರೀಶ್ ಇವರು ಶ್ರೀಕಾಂತ್ ಸರ್ ಎಲ್ಲ ಮುಂಚೆನೆ ಸ್ಕ್ರಿಪ್ಟ್ ನರೇಟ್ ಮಾಡಿದಾಗ್ಲೇ ನಂಗೆ ತುಂಬಾ ಇಷ್ಟ ಆಯ್ತು. ಆ, ನಾನು ಸಾಕ್ಷಿ ಅನ್ನೋ ಪಾತ್ರ, ಅಂದ್ರೆ ಡಾಕ್ಟರ್, ಒಂದು ಡಾಕ್ಟರ್ ಪಾತ್ರ ಆ, ಮಾಡ್ತಾ ಇದ್ದೀನಿ. ಅಂಡ್ ರಂಗಾಯಣ ರಘು ಸರ್ ಜೊತೆ ಆಗಿರ್ಬೋದು, ಪ್ರಣಮ್ ಜ- ಜೊತೆ ಆಗಿರ್ಬೋದು, ತುಂಬಾನೇ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸರ್. ಅಂದ್ರೆ ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಅಯ್ಯೋ ನಮ್ದು ಎಕ್ಸ್ಟ್ರಾಡಿನರಿ, ನಮ್ದು ಈ ತರ ಟ್ವಿಸ್ಟಿಂಗ್ ಇರುತ್ತೆ, ಆ ತರ ಏನೂ ಇಲ್ಲ. ಏನು ಸ್ಟೋರಿ ಇದೆ ಅದನ್ನ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಸೊ ನಾವು ಈ ತರ ಟ್ವಿಸ್ಟ್ ಬರುತ್ತೆ, ಆ ತರ ಟ್ವಿಸ್ಟ್ ಬರುತ್ತೆ, ಈ ತರ ಸೀಕ್ವೆನ್ಸ್ ಇದೆ ಅನ್ನೋದಕ್ಕಿಂತ ಒಂದು ಫೀಲ್ ಗುಡ್ ಫಿಲ್ಮು. ಎಲ್ಲರೂ ಅಂದ್ರೆ ಈಗ ಎಲ್ಲರೂ ಫ್ಯಾಮಿಲಿ ಎಂಟರ್ಟೈನರ್ನ ತುಂಬಾ ನೋಡ್ತಿದ್ದಾರೆ ಆಡಿಯನ್ಸ್, ಅಂದ್ರೆ ಅವರು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಇದು ಪಕ್ಕಾ ನಾನು ಹೇಳ್ತೀನಿ, ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರು. ಮತ್ತೆ ಥಿಯೇಟರ್ ಇಂದ ವಾಪಸ್ ಮನೆಗೆ ಬರ್ಬೇಕಾದ್ರೆ ಆ, ಒಂದ್ ಚೂರಾದ್ರೂ ಒಂದ್ ಸ್ವಲ್ಪ ಒಂದು ಆ, ಆ ಎಮೋಷನಲ್ ಇದನ್ನ ಟೇಕ್ ಅವೇ ಮಾಡ್ತಾರೆ ಆಡಿಯನ್ಸ್, ಅದಂತೂ ಪಕ್ಕ. ನಮ್ ನಮ್ ಡೈರೆಕ್ಟರ್ ಮಾಡ್ತಿದ್ದಾರೆ ಸರ್. ಸೊ ಯಾಕೆ ಸರ್, ಮನುಷ್ಯರೇ ಅಲ್ವಾ ಡಾಕ್ಟ್ರುನು? ಇಲ್ಲ ಇಲ್ಲ ಸರ್, ನಮ್ಗೆ ನಾ ಟ್ರೈನಿ ಅಲ್ವಾ ಸರ್, ಅಷ್ಟೆಲ್ಲ ತುಂಬಾ ನಾನು ಫೋಕಸ್ಡ್ ಆಗಿ ಏನಿಲ್ಲ, ಆರಾಮಾಗಿ ಟೈಮ್ ಸಿಕ್ಕಿದೆ ಅಂಡ್ ಡೈರೆಕ್ಟ್ರು ಟೈಮ್ ಮಾಡಿಕೊಟ್ಟಿದ್ದಾರೆ, ಲವ್ ಮಾಡ್ತಿದ್ದೀನಿ.
ಕನ್ನಡದಲ್ಲಿ ಏಳನೇ ಸಿನಿಮಾ ಸರ್. ಅಂದ್ರೆ ಇನ್ನ ಒಂದ್ ಮೂರ್ ನಾಲ್ಕು ರಿಲೀಸಿಗೆ ರೆಡಿ ಇದೆ. ಸೊ ಸರ್, ನನಗೆ ತೃಪ್ತಿ ಆಗಂಥದ್ದು ಬಂದಿಲ್ಲ ಸರ್. ಅಂದ್ರೆ ಆ, ನನಗೆ ಆದಂತ ಈಗ ಆ, ಕೆಲವರೆಲ್ಲ ಹೇಳ್ತಾರೆ, ಅದೇ ನನ್ಗೆ ಜರ್ನಲಿಸ್ಟ್ಗಳೇ ಹೇಳ್ತಾರೆ, "ಮೇಡಮ್, ನಿಮ್ದು ದಿಯಾ ಸಕ್ಕದಾಗಾಯ್ತು, ಎಲ್ಲಿ ಎಲ್ಲಿ ನೋಡಿದ್ರು ಯಾರು ನೋಡಿದ್ರು ಸೂಪರ್ ಆಕ್ಟರು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಬಟ್ ಸಿನಿಮಾಗಳು ನೀವು ಲಿಮಿಟೆಡ್ ಆಗೇ ಮಾಡ್ತಾ ಇರ. ಎಸ್, ಒಂದು I been choosy, ಸ್ವಲ್ಪ ಚೂಸಿ ಆಗೇ ಹೋಗ್ತಾ ಇದ್ದೀನಿ. ಬಟ್ ನಂಗೆ ನನ್ಗೇನಂದ್ರೆ ನನಗೆ ತುಂಬಾ ಇಷ್ಟ ಇರೋ ಡೈರೆಕ್ಟರ್ಸ್ ಮತ್ತೆ ಸೆನ್ಸಿಬಲ್ ಡೈರೆಕ್ಟರ್ಸ್ ಜೊತೆ ನಾನು ವರ್ಕ್ ಮಾಡೋದಕ್ಕೆ ಇಷ್ಟ. ಅಂಡ್ ಅಥವಾ ಹೊಸಬ್ರು ಬಂದು ಕ್ರಿಯೇಟಿವ್ ಆಗಿ ಏನಾದ್ರು ಹೇಳಿದ್ರು ತುಂಬಾನೇ ಆ, ಅಂದ್ರೆ ಅವ್ರಿಗೆ ಏನ್ ಬೇಕೋ ಅದು ಸಪೋರ್ಟ್ ಮಾಡಿ ನಾನು ಮಾಡ್ತೀನಿ. ಬಟ್ ಮೇ ಬಿ ಸ್ಕ್ರಿಪ್ಟ್ಗಳು ಮುಂಚೆಕ್ಕಿಂತ ಈ ಒಂದು ವರ್ಷದಿಂದ ಸ್ವಲ್ಪ ಕಮ್ಮಿ ಆಗಿದೆ ಕನ್ನಡದಲ್ಲಿ. ಆ, ಅಷ್ಟು ಸ್ಕ್ರಿಪ್ಟ್ಸ್ ನನಗೆ ಬರ್ತಾ ಇಲ್ಲ, ಹಾನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ. ಅಪ್ರೋಚ್ ಮಾಡ್ತಾ ಇದ್ದಾರೆ ಒಂದು ಎರಡು. ಈಗ ಸರ್ ಮುಂಚೆ ಎಲ್ಲ ಒಂದು ಲಾಸ್ಟ್ ಇಯರ್ ಎಲ್ಲ ನಂಗೆ ವಾರಕ್ಕೆ ಎರಡು ಸ್ಕ್ರಿಪ್ಟು ಅಥವಾ ತಿಂಗಳಿಗೆ ಮೂರ್ ಸ್ಕ್ರಿಪ್ಟ್ ನಾನು ಕೇಳ್ತಾ ಇದ್ದೆ. ಬಟ್ ಇವಾಗ ಏನಾಗ್ತಾ ಇದೆ ಪ್ರೆಸೆಂಟ್ ಇದ್ರಲ್ಲಿ ಆ ಸ್ಕ್ರಿಪ್ಟ್ ಕೇಳೋದು ಕಮ್ಮಿ ಆಗಿದೆ. ಅಂದ್ರೆ ಅಪ್ರೋಚ್ ಮಾಡೋದೂ ಕಮ್ಮಿ ಆಗಿದೆ. ಮತ್ತೆ ಆ, ಗೊತ್ತಿಲ್ಲ ಆ, ಏನ್ ಆಗ್ತಾ ಇದೆ ಅಂತ ನನಗೂ ಕನ್ಫ್ಯೂಷನ್ ಇದೆ, ಯಾಕೆ ಹಿಂಗೆ. ನಾನ್ ನನ್ನೊಬ್ಳಿಗೆ ಅಲ್ಲ, ಎಲ್ಲಾ ಆಕ್ಟರ್ಸ್ಗೂ ಎಲ್ಲಾ ಆಕ್ಟ್ರೆಸಸ್ಗೂ ಇದು ಆ, ಆಗ್ತಾ ಇದೆ ಅಂತ ಹೇಳ್ತೀನಿ. <laughs>
ಕನ್ನಡದಲ್ಲಿ ಇಲ್ವಲ್ಲ ಅಂತ ಫೀಲ್.
ಅದು ಫೀಲ್ ಇದೆ ಆಕ್ಚುಲಿ. ನಮ್ಮ ಮನೆ ನಮ್ಮ ಕನ್ನಡ ಆಕ್ಚುಲಿ ಇರ್ಬೇಕು. ಆ, ಇವಾಗ ಬ್ರೆಡ್ ಅಂಡ್ ಬಟರ್ ಅಲ್ವಾ ಸರ್, ನಂಗೆ ಇದು ಬಿಟ್ಟು ಇನ್ನೇನು ಗೊತ್ತಿಲ್ಲ. ಸೊ ಏನಾರ ಬೇರೆ ಗೊತ್ತಿದ್ರೆ ಓಕೆ ಅಪ್ಪ ವೆಯ್ಟ್ ಮಾಡೋಣ, ಇಲ್ಲೇ ಮಾಡೋಣ ಅಂತ ಮಾಡ್ಬೋದಾಗಿತ್ತು. ಇವಾಗ ಹೊರಗಡೆನೂ ಸ್ವಲ್ಪ ಮಾರ್ಕೆಟ್ ಇದ್ ಮಾಡ್ಕೊಳ, ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ ಅಂತ ಡೂಯಿಂಗ್ it. But Kannada ಅನ್ನೋದನ್ನ ಯಾವಾಗ್ಲೂ ಇದ್ದೇ ಇರುತ್ತೆ.
ಒಟ್ಟಲ್ಲಿ ನಮ್ಮ ಕನ್ನಡದ ಮನೆ ಹೆಣ್ಮಕ್ಳೆಲ್ಲ ಪರಭಾಷೆ ಆಡ್ತಾರೆ.
ಏ ಅದನ್ನೇ ಸರ್ ನಾನು ಹೇಳಿದ್ದು, ಅನ್ನ ಅಲ್ವಾ, ಅನ್ನ ಬ್ರೆಡ್ ಅಂಡ್ ಬಟರ್ ಅಲ್ವಾ ಸರ್, ಸುಮ್ಮನೆ ಕುತ್ಕೊಳಕ್ಕಾಗಲ್ಲ ಮನೇಲಿ. ಎಲ್ಲ ಆಪರ್ಚುನಿಟಿ ಸಿಗುತ್ತೆ ಅಲ್ಲಿ ಹೋಗ್ಬಿಟ್ಟು ಮಾಡ್ಬಿಟ್ಟು ವಾಪಸ್ ಬರೋದು ಅಷ್ಟೇ ಸರ್.
ಒಳ್ಳೆ ಸ್ಕ್ರಿಪ್ಟ್ ಇದೆ ತೆಗೆದ್ರೆ ಹೇಳು, ಮಾಡ್ತಾರೆ.
ಸರ್ ನಿಜ ಸರ್, ಒಳ್ಳೆ ಸ್ಕ್ರಿಪ್ಟ್ ಇದ್ರೆ ಹೇಳಿ.
ಮಾಡ್ತಾ ಇದಾರಲ್ಲ ಕೆಲಸ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.